Friends, welcome to Hallikar Madhyama YouTube channel.
ಅಪ್ಪ ತಿರ್ಗಿಸ್ಕೊಂಬೋಗ ಕುರಿಯ ಕುರಿ ಮರ್ಯಾ.
ಈಗ ನೋಡ್ತಾ ಇರೋದು ಇದು bandur kuri, Pure Bandur ಟಗರು ಹೆಣ್ಮರಿ ಇದು. ಸೊ ಇದ್ರ ಬಗ್ಗೆ ಈಗ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ಇದು ಬನ್ನೂರು ಕುರಿ ಅಲ್ಲ, bandur. Bandur ಅಂತಲೇ ಊರೈತೆ, ಅಲ್ಲಿದೆ ಇದು bandur kuri ಫೇಮಸ್ಸು. ಸೊ ಈಗ ನೋಡ್ಬೋದು ಇದು ಹೆಣ್ಮರಿ ಇದು. ಸೊ ಈಗ ಇದನ್ನ ಬ್ರೀಡ್ ಐಡೆಂಟಿಫಿಕೇಶನ್ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಫಸ್ಟು. ಅದಾದಮೇಲೆ ಇದ್ರ ಪ್ರೈಸ್ ಎಲ್ಲ ಕಾಸ್ಟ್ಲಿ, ಅದೆಲ್ಲ ಏನು ಹೇಳೋಕ್ಕೋಗಲ್ಲ. ಸೊ ಈಗ ನೋಡ್ಬೋದು ಇದು ಹೆಣ್ಮರಿ. ಈ ಥರ ಕಿವಿ ಅಂತ ಕಟ್ ಮಾಡ್ತಾರೆ, ಅದನ್ನು ಹೇಳ್ತೀನಿ. ಸೊ ಈ ಫೇಸು ವೈಟ್ ಇರಬೇಕು, ಹಾಗೆ ಇಲ್ಲೆಲ್ಲ ಉಬ್ಬಿರಬೇಕು, ಮತ್ತು ಈ ಥರ ಗುಂಡಕ್ಕಿರಬೇಕು. ಉದ್ದಕ್ಕಿದ್ರೆ ಅದು ನಾಟಿ ಮರಿ ಮುಖ ಆ ಥರ ಆಗುತ್ತೆ. ಅದಾದಮೇಲೆ ಇಲ್ಲಿ ಕೊರಳ್ಮಲೆ ನೋಡ್ಬೋದು, ಇಲ್ಲಿ ಎರಡು ಇದಿರಲೇಬೇಕಿದು. ಅದಾದಮೇಲೆ ಈ ಎದೆ ಭುಜ ಅಗಲ ಇರಬೇಕು, ಈ ಥರ ಅಗಲವಾಗಿರಬೇಕು. ಅದಾದಮೇಲೆ ಕಾಲು ಈ ಥರ ತುಂಡವಾಗಿರಬೇಕು. ಅಂದರೆ ನೋಡಿ, ಅರ್ಧ ಅಡಿ ಕೂಡ ಇಲ್ಲ, ಇನ್ನು ಚಿಕ್ಕ ಇದೆ. ಹಾಗೆ ಇದು ಕಾಲು ಕೂದಲಿರಬೇಕು, ಕಾಲು ತುಂಬ ಕೂದಲಿರಬೇಕು. ಸೊ ನೋಡ್ಬೋದು, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕುಳ್ಳಕ್ಕಿದೆ ಅಂತ. ಹಾಗೆಯೇ ಇದು ಲೆಂತ್ ಇರ್ಬೇಕು ಹಿಂಗೆ. ಸೊ ಈ ಥರ ಲೆಂತ್ ಇರ್ಬೇಕು ಬಾಡಿ. ತುಂಡ ಇದ್ದರೆ ಅದು ಅಷ್ಟು ಚೆನ್ನಾಗಿ ಕಾಣಲ್ಲ. ಹಾಗೆ ನೋಡ್ಬೋದು ಇಲ್ಲಿ ಈ ಕಾಲು ಕೂದಲೆಲ್ಲನೂ ಈ ಥರ ಕೂದಲೆಲ್ಲ ಇದ್ದರೆ ಅದು pure Bandur. So in case ಏನಾದ್ರು ಈ ಥರ ಇಲ್ಲಿ ಕಾಲು ಕೂದಲೆಲ್ಲ ಕಡಿಮೆ ಐತೆ ಅಂದರೆ ಅದು ಕ್ರಾಸ್ ಬ್ರೀಡ್ ಅದು. ಸೊ ಹಾಗೆ ಇದು ಕಿವಿ ಅಂತ ಕಟ್ ಮಾಡ್ತಾರೆ ಅಂದರೆ ಹಾರ್ಟ್ ಅಟ್ಯಾಕ್ ಆಗಬಾರ್ದು ಅಂತ, ಅಂದರೆ ನೆಲ್ಪಟ್ಟು ಹೊಡಿಬಾರ್ದು ಅಂತ. ಹಾಗೆ ಇದು ಒಂಥರ ಸ್ಟೈಲಾಗಿ ಕಾಣುತ್ತೆ. ಅದಾದಮೇಲೆ ಇದು ಮುಸ್ಲಿಮ್ಸ್ ಯಾರು ಮುಟ್ಟಲ್ಲ ಈ ಥರ ಭಿನ್ನ ಮಾಡಿಬಿಟ್ರೆ. ಸೊ ಅದೊಂದು ರೀಸನ್ಗೆ ಇವರು ಈ ಥರ ಕಟ್ ಮಾಡ್ತಾರಷ್ಟೇ. ಸೊ ಈಗ ನೋಡ್ಬೋದು ಇದು ಒಂದು 7 ತಿಂಗಳು ಮರಿ ಇದಷ್ಟೇ. ಸೊ ಇನ್ನೊಂದು 4 ಮಂತ್ಸ್ಗೆಲ್ಲ ಇದು ಬ್ರೀಡಿಂಗ್ ಬರುತ್ತೆ.
ಬಿಡು, ಎತ್ಬಿಡು.
ಸೊ ಯಾರಾದರೂ ಬೇಕು ಅನ್ನೋರು ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ವೀಡಿಯೋ ಕೊನೆಯಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. Pure Bandur ಮರಿ ಸಿಗುತ್ತೆ. ನೋಡ್ಬೋದು ಇಲ್ಲಿ ಎಷ್ಟು ಫ್ರೆಂಡ್ಲಿ ಆಗಿದ್ದಾವೆ ಅಂತ ನೋಡ್ಬೋದು.
ಲಾಸ್ಟಲ್ಲಿ ಹಾಕೋಣ.
ಅದೇ ನಾಟಿ ಮರಿಗಳಾದರೆ ಈ ಥರ ನಿಲ್ಲಲ್ಲ, ಓಡ್ಬಿಡ್ತಾವೆಲ್ಲ. ಸೊ ಅದಕ್ಕೆ ಇದು bandur, Pure Bandur ಇದು. ಸೊ ನೋಡ್ಬೋದು ಇಡೀ ವರ್ಲ್ಡಲ್ಲೇ ಇದರಷ್ಟು ಕ್ಯೂಟೆಸ್ಟು ಶೀಪ್ ಯಾವುದೂ ಇಲ್ಲ, ಅಂದರೆ ಕುರಿ ಯಾವುದೂ ಇಲ್ಲ. ನೋಡೋದು ಬಿಟ್ಬಿಟ್ಟಿದ್ದೀನಿ, ಆದರೂ ಅದು ನಿಂತಿದೆ. ಸೊ ಇದಕ್ಕೆ ಇದನ್ನ bandur ಅಂತ ಹೇಳೋದು. ಹಾಗೆ ಇದ್ರದ್ದು ಇನ್ನೂ ಕುರಿಗಳಿದ್ದಾವೆ, ಅದೆಲ್ಲ ವೀಡಿಯೋಲ್ಲಿ ತೋರಿಸ್ತೀನಿ. ಸೊ ಯಾರಾದರೂ ಬೇಕು ಅನ್ನೋರು ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಡೈರೆಕ್ಟಾಗಿ ಬಂದು ಇಲ್ಲೇ ತಗೊಳ್ಳಿ, ಯಾರು ವೀಡಿಯೋಲೆಲ್ಲ ನೋಡಿ ತಗೊಳಕೋಬೇಡಿ. ಸೊ ನೋಡ್ಬೋದು ಎಷ್ಟು ಕ್ಯೂಟಾಗಿದ್ದಾವೆ ಅಂತ. ಇದು 7 ತಿಂಗಳು, 4 ತಿಂಗಳು, 3 ತಿಂಗಳು ಮರಿಗಳು ಇಲ್ಲಿದ್ದಾವೆ.
4 ತಿಂಗಳ ಮಗ, 1.5 ತಿಂಗ.
1.5 ತಿಂಗಳು.
ಹಾ, 1.5 ತಿಂಗ.
ಈಗ ನೋಡ್ತಾ ಇರೋದು ಇದು 1.5 ತಿಂಗಳು ಮರಿ ಇದು. ಇದು ಗಂಡು ಮರಿ ಇದು. ಸೊ ಈ ಥರದ್ದು ಕೂಡ ಇಷ್ಟು ಚಿಕ್ಕ ವಯಸ್ಸು ಕೊಡಲ್ಲ, ಅಂದರೆ ಒಂದು 3 ತಿಂಗಳು ಆಗಿರಬೇಕು, ಹಾಲು ಬಿಟ್ಟಿದ್ರೆ ಕೊಡ್ತಾರೆ. ನೋಡೋದು ಇವೆಲ್ಲ 1.5 ತಿಂಗಳು ಮರಿಗಳಿವು. ಸೊ ಹಾಗೆ ನೋಡ್ಬೋದು ಮರಿ, ಇನ್ನೂ ಇದು 1.5 ತಿಂಗಳು ಮರಿ, ಎಷ್ಟು ಲೆಂತ್ ಇದೆ ಅಂತ ನೋಡ್ಬೋದು. ನೋಡೋದು ಈಗಲೇ ಇಷ್ಟು ಲೆಂತ್ ಇದೆ ಅಂದರೆ ಇದು ಬಿತ್ತನೆ ಟಗರು ಬರುತ್ತೆ ಇದು. ಸೊ ತುಂಬ ಒಳ್ಳೆ ಲೆಂತ್ ಇರುವಂಥ ಮರಿ. ಯಾರಾದರೂ ಬೇಕು ಅನ್ನೋರು 3 ತಿಂಗಳಾದಮೇಲೆ ಇದನ್ನು ಸೇಲ್ ಮಾಡ್ತಾರೆ. ಬಟ್ ಪ್ರೈಸು 25,000 ಮೇಲೆ ಇರುತ್ತೆ ಹೊರತು ಕಡಿಮೆ ಇರೋಲ್ಲ. ಸೊ ನೋಡ್ಬೋದು ಇದು ಹೆಣ್ಮರಿ ಇದು. ಇದು ಕೂಡ 1.5 ತಿಂಗಳು ಮರಿ, ಇದು ಗಂಡು ಮರಿ ಇದು. ಸೊ ತುಂಬ ಒಳ್ಳೆ ಬ್ರೀಡಲ್ಲಿ ಇದ್ದಾವೆ.
ಸೊ ಹಾಗೆ ಈಗ ಕಂಪ್ಲೀಟ್ ಕುರಿಗಳೆಲ್ಲ ತೋರಿಸ್ತೀನಿ. ಸೊ ವಿಡಿಯೋ ಇನ್ನೂ ಇದೆ. ಸೊ ಈಗ ನೋಡ್ತಾ ಇರೋದು ಅದು ಬ್ರೀಡಿಂಗ್ ಟಗರದು, ಬಿತ್ತನೆ ಟಗರು.
ಮಾಮೂಲಿ ಕಡಲೆ ಒಟ್ಟು. ಸೇಲ್ ಮಾಡ್ತಾನೆ.
ಸೊ ನೋಡ್ಬೋದು ಎಷ್ಟು ಕ್ಯೂಟಾಗಿದೆ ಅಂತ. ಇದಕ್ಕೆ ಅಂತ ಕಿವಿ ಕಟ್ ಮಾಡಿದ್ದಾರೆ ಅಂದರೆ ಇದು ಕೂಡ ಅಷ್ಟೇ. ಸೊ ಇದು ಕೂಡ ಮುಸ್ಲಿಮ್ಸ್ ಯಾರು ತಗೊಳ್ಬಾರ್ದು ಅಂತಲೇ ಅದು ಕಟ್ ಮಾಡಿರೋದು. ಭಿನ್ನ ಮಾಡಿದ್ರೆ ಅವ್ರು ತಗೊಳ್ಳಲ್ಲ. ಸೊ ಇದು ಬ್ರೀಡಿಂಗ್ಗೆ ಉಳ್ಕೊಳ್ಳುತ್ತೆ. ಸೊ ಇಲ್ಲ ಅಂದರೆ ಅವರು ಬಕ್ರೀದ್ ಹಬ್ಬದ ಟೈಮಲ್ಲಿ ತಗೊಂಡು ಅವ್ರ ಹಬ್ಬಕ್ಕೋಸ್ಕರ ಅವರು ಯೂಸ್ ಮಾಡಿಬಿಡ್ತಾರೆ. ಸೊ ಆವಾಗ ಬ್ರೀಡ್ ಇದು ನಶಿಸೋಗುತ್ತೆ. ಸೊ ನೋಡ್ಬೋದು ಇವೆಲ್ಲ ಅವ್ರದ್ದು ಹೆಣ್ಣು ಕುರಿಗಳು, ಮರಿಗಳು ಸಪ್ರೇಟ್ ಇದ್ದಾವೆ. ಸೊ ನೋಡ್ಬೋದು ಎಲ್ಲ ತುಂಬ ಚೆನ್ನಾಗಿದ್ದಾವೆ ಕುರಿ. ಆದರೆ ಯಾವುದು ಕೂಡ ತೊಳೆದಿಲ್ಲ ಅವರು, ಮಳೆ ಇರೋದ್ರಿಂದ. ಸೊ ನೋಡ್ಬೋದು ತುಂಬ ಒಳ್ಳೆ ಬ್ಲಡ್ ಲೈನ್ ಇರುವಂಥವು ಇವು.
ಫುಲ್ ರೈತರು ಅಂತಾರೆ.
ಸೊ ಇವರು ಹಳೇ ತಲೆಮಾರಿಂದನೂ ಇವರು ಕುರಿಗಳು ಸಾಕಿರೋದು. ಸೊ ನಿನ್ನೆ ಮೊನ್ನೆಯಿಂದಲ್ಲ, ಇದು Bandur ಊರಂದರೆ ಇಲ್ಲೇ ಈ ಕುರಿ ಅಭಿವೃದ್ಧಿಯಾಗಿದ್ದು. ಸೊ ಹಾಗಾಗಿ ಇವರೆಲ್ಲ 5-6 ತಲೆಮಾರಿಂದ ಕುರಿ ಸಾಕೊಂಡೇ ಬಂದಿರೋದು.
ಅದೊಂದು ಮಾಡಲೇ ಇಲ್ಲ.
ಕುರಿಗಳು ತೋರಿಸು.
ಮಡಿಕೆ.